ಜಗ್ಗು ಅವರು ಈಗಾಗಲೇ ಬಂದಿದ್ದಾರೆ. ಸೊ ಜೈಲಿಂದ ಹೋಗಿ ಬಂದ್ಮೇಲೆ ಸ್ವಲ್ಪ ಕಾಮ್ ಡೌನ್ ಆಗಿರ್ತಾರೆ, ಕೂಲ್ ಆಗಿರ್ತಾರೆ ಅಂತ ಎಲ್ಲ ಕೂಡ ಭಾವಿಸಿದ್ರು. ಜಗ್ಗು ಕಾಮ್ ಡೌನ್ ಆಗಿರ್ತಾರಾ ಇಲ್ಲ ಜಗ್ಗು ದಾದಾ ಆಗಿರ್ತಾರ?
ಯಾಕೆ ಸರ್? ಸರ್, ನಾನು ನಾನಾಗಿರ್ತೀನಿ. ನನಗೆ ಜಗ್ಗುದಾದ್ರೂ ಬೇಕಾಗಿಲ್ಲ, ಕಾಮ್ ಡೌನು ಬೇಕಾಗಿಲ್ಲ. I myself. ಈಗ ಮೋಸ್ಟ್ಲಿ ಕೊಟ್ಟಿರೋಂಥ ಉತ್ತರಗಳಿಗೆ, ನಿಮಗೆ ಕೊಟ್ಟಿರೋಂಥ ಉತ್ತರಗಳಿಗೆ ನಿಮಗೆ ಗೊತ್ತಾಗೋದು, you can gauge yourself. ನಾನು ಕಾಮ್ ಡೌನ್ ಆಗಕ್ಕೆ ನಾವೇನು ಯಾರ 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 I think ಅಡಿನೂ ನಾನು ಜೀವನ ಮಾಡ್ತಾ ಇಲ್ಲ. ನಾನು ನನ್ನದೇ ಆದಂಥ ಹೆಸರು ಇದೆ, ನನ್ನದೇ ಆದಂಥ ವ್ಯಕ್ತಿತ್ವ ಇದೆ, ನನ್ನದೇ ಆದಂಥ ಹೋರಾಟ ಇದೆ, ನನ್ನದೇ ಆದಂಥ ಗುರಿ ಇದೆ. ಸಿಎಂ ಕುರ್ಚಿ ಅಂತ ನಮ್ಮ ಗುರಿ. ಯಾಕೆ ಯಾಕೆ ಏನು ತಪ್ಪಿದೆ? ಅಟ್ಲೀಸ್ಟ್ ಆಸೆ ಬೀಳೋದ್ರಲ್ಲಿ ತಪ್ಪೇನಿದೆ? ಆಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಮಾಡೋಣ. ನಿಮ್ಮಂಥವ್ರು ಸುಳ್ಳು ಹೇಳ್ಕೊಂಬಂದವ್ರಿಗೆ ಜನ ಓಟ್ ಹಾಕವ್ರೆ ಅಂತಂದರೆ ನಾವು ನಿಜ ಹೇಳಿದ್ದೀವಿ. ತಪ್ಪಾಗಿದ್ರೆ ಒಪ್ಕೊಳ್ತೀವಿ. ನಾವು ತಪ್ಪಿಲ್ಲ ಅಂತಂದ್ರೆ ನಾನು ಏನೋ ಅದ್ರ ಬಗ್ಗೆ ನಾನು ಕ್ಷಮಾಪಣೆ ಕೇಳೋಕೆ ಹೋಗಲ್ಲ. It was an incident which was well pre planned. ಎಲ್ಲ ನೀಟಾಗಿ ಒಂದು ಕಾನ್ಸ್ಪಿರಸಿ ಮಾಡಿ ಮಾಡಿದಂಥ ಷಡ್ಯಂತ್ರಗಳು ಮಾಡಿ ಮಾಡಿದ್ರು. ಈಗ ನಾನು ಅದಕ್ಕೆ ಏನು ಅದಕ್ಕೆ ಹೇಳಕ್ಕೆ ಹೋಗಲ್ಲ. ಕಾರಣ ಯಾಕೆ ಅಂತಂದರೆ ಜನಗಳಿಗೆ ಬಿಟ್ಬಿಡೋಣ. We will leave independence to people, let the people judge myself, okay? ಹಾಗಾಗಿ ಒಳ್ಳೇದು ಮಾಡಿದ್ರು ಸಂತೋಷನೇ, ಅಥವಾ ನಮ್ಮನ್ನು ಬೈಕೊಂಡ್ರು ಕೂಡ ನಾನು ಏನು ಮಾಡಲಿಕ್ಕಾಗಲ್ಲ. ಬಟ್ ನಾನಂತೂ ಈ ಸಮಾಜದಲ್ಲಿ ರಾಜಕೀಯವಾಗಿ ತುಂಬ ಏನೋ ಬೇರು ಹುಡ್ಕೊಂಡು ಇಲ್ಲಿ ಇರಬೇಕು ಅಂತ ಬಂದಿದ್ದೀನಿ. ನಾನು ಮಾಡೇ ಮಾಡ್ತೀನಿ ಸರ್.
ಸರ್, ಇನ್ನೊಂದು ಹಲ್ಲೆಯಲ್ಲಿ ನಿಮ್ಮ ಸ್ಕಾರ್ಪಿಯೋ ಗಾಡಿ ಏನಿತ್ತು ಸಂಪೂರ್ಣವಾಗಿ ಹಾಳು ಮಾಡಿದ್ರು. ಸೊ ಇನ್ನೊಂದು ಹೊಸ ಗಾಡಿ ತಗೊಂಡಿದ್ದೀರಾ, ಒಳ್ಳೆ ಬ್ರ್ಯಾಂಡೆಡ್ ಕಾರು ಅಂತ ಕೇಳಿ.
ಇಲ್ಲ ಸರ್, ಸರ್ ನಾವೆಲ್ಲ ಜಮೀನ್ದಾರರು ಸರ್. 2020 2021ರಲ್ಲಿ ಜಾರಕಿಹೊಳಿ ಕೇಸಲ್ಲಿ ಶಿವಕುಮಾರ್, ಡಿ.ಕೆ. ಶಿವಕುಮಾರ್ ಮನೆಗೆ ಹೋದಾಗ ಆಪೋಸಿಷನ್ ಲೀಡರ್ ಆಗಿದ್ರು. ಅವನು ಯಾರೋ ಅವನು ನನ್ನ ಕ್ಲಾಸ್ಮೇಟು, ನನ್ನ ಫ್ರೆಂಡು ಸೂರ್ಯ ಮುಖರ್ನಾಜ್ ಕರ್ಕೊಂಡೋದ. ಡಿ.ಕೆ. ಶಿವಕುಮಾರ್ ಒಂದು ಮಾತು ಕೇಳಿದ್ರು, ಏನು ರಮೇಶ್ ಜಾರಕಿಹೊಳಿ ನಾವು 100 ಕೋಟಿ ರೂಪಾಯಿ ಕಾಸು ಕೊಟ್ಟನಂತೆ BMW ತಗೊಂಡ ಅಂತ. ಅವತ್ತೇ ಡಿಸೈಡ್ ಮಾಡಿದೆ BMW ತರಬೇಕು ಅಂತ. ತಂದಿದ್ದೀವಿ ಸರ್, ನಮ್ಮ ದುಡ್ಡು.
ಇವಾಗ BMW ನಿಂತಿದೆ.
BMW ಇದೆ, ಎಲ್ಲ ತರೋಣ ಸರ್, BMW ತರೋಣ, ಎಲ್ಲ ಕಾರು ತರೋಣ. ಯಾಕೆ ಸರ್ ಇನ್ನು ಡಿ.ಕೆ. ಶಿವಕುಮಾರ್ 1400 ಕೋಟಿ ದುಡ್ಡು ಮಾಡಿ ಡಿಕ್ಲೇರ್ ಮಾಡ್ಬೇಕಾ? ನಾನು ಮಾಡಬಾರ್ದಾ? ಆ ಥರ ಏನು ಇದೆಯಾ? ಯಶೇ KGF ಮಾಡ್ಬೇಕಾ? ನಾವೇನೋ ಮಾಡಬಾರ್ದಾ? ಅಥವಾ ಸಿದ್ದರಾಮಯ್ಯ CM ಆಗ್ಬೇಕಾ? ನಾವೇನೋ ಆಗಬಾರ್ದಾ ಸರ್? ಎಲ್ಲ ಇದೆ, ಎಲ್ಲ ಪಾಸಿಬಿಲಿಟೀಸ್ ಇದೆ. I am open for every possibility, sir. Sir, ಗಾಡಿ ಹೋದ್ರೆ ಗಾಡಿನ ಮಾಡ್ಕೊಳ್ಬೋದು, ಜೀವನ ಹೋದರೆ ಜೀವನನ ರೂಪಿಸ್ಕೊಳ್ಬೋದು, ಎಲ್ಲ ನಮ್ಮಲ್ಲೇ ಇದೆ. Everything is but set and right. ಯಾವುದೇ ಯಾವುದೇ ರೀತಿಯ ಜಗ್ಗಕ್ಕೆ ಬಗ್ಗಕ್ಕೆ ನಾವು ಯಾರು ತಳಬಂದಿಗಳಿಲ್ಲ. 500 ವರ್ಷದ ಇತಿಹಾಸ ಇದೆ ಈ ಬೆಂಗಳೂರಿಗೆ. ಕಟ್ಟಿದಂಥ ವ್ಯಕ್ತಿಗೆ ಅವರುಗಳನ್ನು ನಂಬ್ಕೊಂಡು ಬದುಕ್ತಾರಂತಾರೆ. ನಾವು ಯಾರಿಗೂ ಎದುರಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನನ್ನನ್ನು ಒಳಗಡೆ ಹಾಕಿ ಏನೇನು ಅನುಭವಿಸಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟ ಇಲ್ಲ. ನನ್ನನ್ನು ಒಳಗಡೆ ಹಾಕಿ ನಾನು ಒಳಗಡೆ ಏನೇನು ಮಾಡಿದ್ದೀನಿ ಅನುಭವಿಸಿದವ್ರಿಗೆ ಗೊತ್ತಿದೆ. ನಾನು ಹೆಸರು ಹೇಳಕ್ಕೆ ಹೋಗಲ್ಲ. ಆಮೇಲೆ ಯಾಕೆ ಬಿಟ್ಟರು ಅಂತ ಅವ್ರನ್ನೇ ಕೇಳಿ, ನನ್ನ ಗೊತ್ತಾಗುತ್ತೆ. <laughs> Thank you.
Sir, ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಸೋನು ನಿಗಮ್ ಸಿಕ್ಕಾಪಟ್ಟೆ ವಿವಾದ ಆಗ್ತಾ ಇದೆ. ಅಂಡ್ ಇವತ್ತು ಕೂಡ ಫಿಲ್ಮ್ ಚೇಂಬರ್ ಅಲ್ಲಿ ಒಂದಷ್ಟು ಮಾತುಗಳು, ಮೀಟಿಂಗ್ಗಳು ಕೂಡ ಆಯ್ತು. ನೀವು ಕೂಡ ಆ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಒಬ್ಬ ಕನ್ನಡಿಗ ಆಗಿ ಆ ವಿಡಿಯೋ ನೋಡಿದಾಗ ಏನು?
ಸರ್, ನೋವಾಗುತ್ತೆ. ಈಗ ನಮ್ಮ ದೇಶದಲ್ಲಿ ಆತಂಕವಾದಂಥ ವಿಚಾರಗಳಾದಾಗ, ಟೆರರಿಸಮ್ ಆದಾಗ, ಮೊನ್ನೆ ಆಯ್ತಲ್ಲ, ಅಮಾಯಕ 26 ಜನ ಸತ್ತಾಗ ಯಾರಿಗೆ ನೋವಾಗಲ್ಲ ಹೇಳಿ? ಯಾರಿಗೆ ನೋವಾಗಲ್ಲ? ಇನ್ಫ್ಯಾಕ್ಟು ಆ ಪೆಹಲ್ಗಾಮಲ್ಲಿ 2013ರಲ್ಲಿ ನಾನು I was there in Pahalgam in 2013 for almost 5 months. 5 ತಿಂಗಳಲ್ಲಿ ಇದ್ದೆ ನಾನು. ಆ ದಾಲ್ ಲೇಕ್ ಹತ್ರ ನಡ್ಕೊಂಬರೋಕೆ ಆ ಪಹಲ್ಗಾಮ ಆ ಇನ್ಸಿಡೆಂಟ್ ಆದಂಥ ಜಾಗದಿಂದ ಒಂದು 5 ಕಿಲೋಮೀಟರ್ ಅಲ್ಲೇ ನಾನು ಕೂಡ ಒಂದು 5 ಮಂತ್ಸ್ ಇದ್ದೆ. ನಾನು ನೋಡಿದಂಥ ಕಾಶ್ಮೀರು, ಆಮೇಲೆ ಇಲ್ಲಿನ ರಾಜಕಾರಣಿಗಳು ಎಲ್ಲ ಸರಿ ಹೋಗಿದೆ ಅಂತ ಆ ಜಮ್ಮು ಕಾಶ್ಮೀರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಹೇಳಿಕೆ ಜನಗಳು ನಂಬ್ಕೊಂಡು ಅದನ್ನು ಹೋಗಿ ಅಲ್ಲಿ ಏನಾಯಿತು ಅಂತ ನಮಗೆ ಗೊತ್ತಿದೆ. ಸೊ ನಾನು ಅವ್ರನ್ನ ಬ್ಯಾನ್ ಮಾಡಿ ಇವ್ರನ್ನ ಬ್ಯಾನ್ ಮಾಡಿ ಅನ್ನೋದಕ್ಕಿಂತ ಯಾರು ಕೊಂದ್ರಲ್ಲ ಅವರನ್ನು ಹಿಡ್ಕೊಂಬರ್ಬೇಕು. That is the most important thing. ಈಗ ಈ ಯುದ್ಧನ ಪೇಪರಲ್ಲಿ ಮಾಡೋಂಗಿಲ್ಲ ಸರ್, ಯುದ್ಧನ ಆ ಯೋಗ್ಯತೆಯಿಂದನೇ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನೋಡಿ, 9/11 ಆದಾಗ ಒಸಾಮಾ ಬಿನ್ ಲಾಡನ್ನ they searched, at last they caught in Pakistan. ಆ ರೀತಿ ಆ್ಯಕ್ಟ್ ಮಾಡೋದಕ್ಕೆ ಇವತ್ತು ಅಮೆರಿಕದಲ್ಲಿ ಆ ಆ್ಯಕ್ಟ್ಸ್ ರಿಪೀಟ್ ಆಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ರಾಜಕೀಯ ನಿಯತ್ತಿಲ್ಲ ಸರ್. ಓಕೆ, ಏನು ಗೊತ್ತಾ, ಆ ಅಟ್ಯಾಕನ್ನು ಮಾಡಿಕೊಂಡು ಸಾಕಷ್ಟು ವಿವಾದಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಹೊರತು ಸೊಲ್ಯೂಷನ್ಸ್ ಯಾರೂ ಹುಡುಕ್ತಾ ಇಲ್ಲ. ಆಮೇಲೆ ನಾವೆಲ್ಲ ಈ ಟೈಮಲ್ಲಿ ಒಗ್ಗಟ್ಟಾಗಿರಬೇಕು, ಒಂದು ಒಗ್ಗಟ್ಟಿನ ಮಾತಿರಬೇಕು. ಆಮೇಲೆ ನಮ್ಮ ಜಾಗನೇ ಕಾಶ್ಮೀರ, ನಮ್ಮ ಜಾಗನೇ, ಬಟ್ ವಿವಾದಿತ ಜಾಗ. ಆ ವಿವಾದಿತ ಜಾಗ ಈಗಿದ್ದಾಗ ನಾವೆಲ್ಲ in fact I think left wing commander NT, I think her name, ಅದೇ ಆ ಒಂದು ಸತ್ತ ಬಾಡಿಯ ಪಕ್ಕದಲ್ಲಿ ಕೂತ್ಕೊಂಡು ಹೆಣ್ಮಗಳು ಹೇಳೋದು, ದ್ವೇಷ ಬೇಡ, but bring them to accountability. ಅಂದರೆ ಯಾರು ಕೊಂದ್ರಲ್ವ ಅವರನ್ನು ಲೆಕ್ಕಾಚಾರಕ್ಕೆ ತರಬೇಕು, ಮೋಸ್ಟ್ ಇಂಪಾರ್ಟೆಂಟ್. ಮೊದಲ ನನ್ನ ಪ್ರಶ್ನೆ ಏನಪ್ಪ ಅಂತಂದರೆ, ಬೀಯಿಂಗ್ ಅನ್ ಅಡ್ವೊಕೇಟ್, ಪಾಕಿಸ್ತಾನ್ ಬಾರ್ಡ್ರಿಂದ ಪೆಹಲ್ಗಾಮ್ ಒಂದು 500 ಕಿಲೋಮೀಟರ್ ದೂರದಲ್ಲಿದೆ sir. Every 1 kilometre check post ಇದೆ. ನನ್ನ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇಷ್ಟು ಚೆಕ್ ಪೋಸ್ಟ್ ಇದ್ಕೊಂಡು, ಇಷ್ಟು ಇಂಟೆಲಿಜೆನ್ಸ್ ಇದ್ಕೊಂಡು ಅವ್ರು ಹೆಂಗೆ ಬಂದರು ಒಳಗಡೆ? ಒಂದು ಪ್ರಶ್ನೆ. ಎರಡನೇದು, ಶೂಟ್ ಮಾಡಿದ ಮೇಲೆ ನಿಮಗೆಲ್ಲ ಗೊತ್ತಾಯ್ತಲ್ವ, ಅವ್ರು ಹಿಂಗೆ ವಾಪಸ್ ಹೋದರು, ಇಲ್ಲಿವರೆಗೂ ಅವ್ರನ್ನ ಯಾಕೆ ಹಿಡಿಯೋಕ್ಕಾಗಲಿಲ್ಲ? ಸಿ, ರಾಜಕೀಯ ಮಾಡಿಕೊಂಡು ನಾವು ಪಾಕಿಸ್ತಾನ ಬ್ಯಾನ್ ಮಾಡ್ತೀವಿ, ಏರ್ ಸ್ಪೇಸನ್ನು ಬ್ಯಾನ್ ಮಾಡ್ತೀವಿ, ಮಾಡಿ, ಸಮಸ್ಯೆ ಏನಿಲ್ಲ. ಬಟ್ ವೈ ಆ ಒಂದು ಶೂಟ್ ಮಾಡಿದಂಥ ಟೆರರಿಸ್ಟ್ಗಳನ್ನ ಇದುವರೆಗೂ ಯಾಕೆ ಹಿಡ್ಕೊಂಬಂದಿಲ್ಲ? ಅಥವಾ ಪ್ರಯತ್ನ ಯಾಕೆ ಬಿದ್ದಿಲ್ಲ? ಅಥವಾ ನಮ್ಮನ್ನು ಬರೀ ಪೇಪರಲ್ಲಿ ಕಾಗೆ ಹಾರಿಸ್ತೀರ, ಆ ಡ್ರೋನ್ ಐತೆ, ಜೇಮ್ಸ್ ಬಾಂಡ್ ಇದ್ದಾನೆ, ಅವ್ರು ಇದ್ದಾರೆ, ಇವ್ರು ಇದ್ದಾರೆ, ಯಾಕೆ ಯಾರು ಬಂದರು? ಇನ್ಫ್ಯಾಕ್ಟ್ ಕಾಂಗ್ರೆಸ್ ಇರೋ ಟೈಮಲ್ಲೂ ಆಗಿದೆ, ಕಾಂಗ್ರೆಸ್ ಟೈಮ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲ ರಾಜಕೀಯ ಪಕ್ಷಗಳಿದ್ದಾಗೂ ಕೂಡ ಟೆರರಿಸಮ್ ಆಗಿದೆ. ನಮ್ಮ ದೇಶದಲ್ಲಿ ಟೆರರಿಸಮ್ ನಿಲ್ಲಬೇಕಾಗಿದೆ. ಬಟ್ ಜನಗಳ ಮೇಲೆ ಕಾಗೆ ಹಾರಿಸ್ಕೊಂಡು, ಪೇಪರಲ್ಲಿ ಕಾಗೆ ಹಾರಿಸ್ಕೊಂಡು, ಬರೀ ಪೇಪರಲ್ಲಿ ನಾವು ಅದು ಮಾಡ್ಬಿಡಿದ್ದು ಇದು ಮಾಡ್ತೀವಿ ಅನ್ನೋ ಬದಲು ಕೈಯಲ್ಲಿ ಮಾಡದೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ ಸರ್.
ಈಗ ಸೋನು ನಿಗಮ್ ವಿಚಾರ
ಸುಮ್ಮನೆ ಅದೇ ಆ ವಿಚಾರಗಳಿಗೆ ಕೇಳಿದಾಗ ಈ ಟೈಮಲ್ಲಿ I think things ನನಗೂ ಏನು ಕಮೆಂಟ್ ಮಾಡೋಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅದ್ರ ಬಗ್ಗೆ. ಬಟ್
ಅಂದ್ರೆ ಬ್ಯಾನ್ ಅಂತ ವಿಚಾರ ಬಂದಾಗ ಇನ್ಮೇಲೆ ಹಾಡಬಾರದು, ಹಾಡಕ್ ನಾವು ಬಿಡಲ್ಲ ಅನ್ನೋ ಒಂದು ವಿಚಾರ ಇದೆ.
ಇಲ್ಲ ಸರ್, ಸ್ವತಂತ್ರ ಅಲ್ಲ ಸರ್, ಕೋಗಿಲೆ ಆಡ್ತಾ ಇರ್ತದೆ, ನಾವು ಅದ್ರಲ್ಲಿ ಬ್ಯಾನ್ ಮಾಡ್ತೀವಿ ಅಂತಂದರೆ ಅದು ಎಷ್ಟು ಮಟ್ಟಿಗೆ ಸರಿ? ಅದು ಎಲ್ಲರಿಗೂ ಅವ್ರವ್ರ ಸ್ವತಂತ್ರ ಇರ್ತದೆ. ಜಗದೀಶನ್ ಜೈಲು ಆಗಿದ ತಕ್ಷಣ ಜಗದೀಶನ್ ಬಾಯಿ ಹೊಲ್ದು ಬಿಡ್ತೀವಿ ಅಂತಂದರೆ ಜಗದೀಶ ಕೇಳ್ತಾನ?
ಸರಿ, ವೈಯಕ್ತಿಕವಾಗಿತ್ತು ಅಂದರೆ ಬೇಕಾದ್ರೆ ಅದನ್ನು ಬೇಕಾದ್ರೆ ಲೀಗಲ್ ಫೈಟ್ ಮಾಡ್ಕೊಳ್ಳಿ. ಬ್ಯಾನ್ ಗೀನೆಲ್ಲ ಅದೆಲ್ಲ ಡಿಕ್ಟೇಟರ್ಶಿಪ್ ಅಲ್ಲ ಸರ್, ಇದು ಡೆಮೋಕ್ರಸಿ. ಹಾಂ.
Thank you. ನೋಡಿದ್ರಲ್ಲ Lawyer Jagadeesh ಅವರ ಮಾತು ಎಷ್ಟು ಮಟ್ಟಿಗೆ ಇತ್ತು ಅಂತ. ಇನ್ನೇನು ಕೆಲವೇ ವರ್ಷಗಳಲ್ಲಿ ನಾನಂತೂ ಇಲ್ಲಿ ಸ್ಪರ್ಧೆ ಮಾಡ್ತೀನಿ, ರಾಜಕೀಯದಲ್ಲಿ ಗಟ್ಟಿಗೆ ನಿಂತೇ ನಿಲ್ತೀನಿ ಅನ್ನೋ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಈ ಎಪಿಸೋಡ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.